ಓದಿ ನೋಡ ಶಿವ ಪುರಾಣ 21 ಅಧ್ಯಾಯದೋಳು. ಆ ಸಂಬ ಶಿವ ಜಂಬುಕುವಾನ ಅನಿಸಿದ ಶಂಕರ. ಅತಿ ದೇವತೆಗಳಿಗೆ ಮಿಗಿ ಮೀರಿ ನಿಂತಿರ ಸುಂಬರ ಸುಂಬರ ಕಂಬುಕವಾನ ಮಾಡಂದ್ರು ತುತುರ ಹೊನವಾರ. ಏ ಗಂಭೀರ ವಿಷ್ಣು ಕರದ ಹೇಳಿದ ದೈತನ ಅಂಶ ಮಾಡರಂತ ಅದೇ ಕಾರಣಕ್ಕಾಗಿ ದೈತರನ ಅಂಶ ಮಾಡ್ಯಾರ. ಇಂಥ ಹೆಂಗಸರು ಹೋಗಿ ಅಲ್ಲಿ ಋಣ ಕಡದಾರ.
ಋಣ ಕಡದಾರ
ಈ ಹಾಡು ಹೆಂಗಸರು ಹೋಗಿ ಅಲ್ಲಿ ಋಣ ಕಡದಾರ. ಹೇ ಆದಿ ಲಕ್ಷ್ಮಿ ಗಂಡ ವಿಷ್ಣು ದೈತರನ ಅಂಶ ಮಾಡಿದಾನು. ಹಾ ಅಂದಿನ ಹಿಡಿದ ಹಿಂದಿನವರೆಗೂ ಅನಸಿದ ಧೀರ. ಎಲ್ಲ ಶಟ್ವಿ ಸ್ವಾಧೀನಂತ ನೀವು ಕೇಳ್ತೀರಿ ಆಧಾರ. ಶಟ್ವಿ ಗಂಡ ಷಡಾಕ್ಷರಿ ಅಂತ ಶಂಕರ ನುಡಿದಾರ.
ನೋಡದಾರ
ಶಟ್ವಿ ಶರಟ ಇದ್ದರ ಹುಚ್ಚಿ ಮಗನಿಗೆ ಯಾಕ ತೋರಿಸಳ ಕಾಚಿ ಕಚ್ಚಿ ಹರ್ಕ ಉತ್ಸ ಆರ್ತಿ ಮಾಡು ಹೆಂಗಸರ.
ಏಕರ
ಹಿಂಗ ಹಾಡಂತ ಬಂಡ ಕವಿ ನಿಮಗ್ಯಾರ ಕೊಟ್ಟಾರ?
ಕೊಟ್ಟಾರ
ಹಿಂಗ ಹಾಡಂತ ಬಂಡ ಕವಿ ನಿಮಗ್ಯಾರ ಕೊಟ್ಟಾರ?
ಕೊಟ್ಟಾರ
ಸರ್ವ ಕಾರ್ಯಕ್ಕೆಲ್ಲ ಸರ್ವಭೌಮ ಅನ್ಸಿತು ನನ್ನ ಗಂಡ ನನಗ.
ನನ್ನ ಗಂಡ ನನ್ನ ಗಂಡ
ಹೆಣ್ಣ ಹುಮ್ಮಗ ಏನ ಗೊತ್ತು ಚಂಡ.
ಗಿಯ ಗಿಯ ಗೇಯ
ಇವರ ದುರ್ಗಿ ಮರಿಗಿಗೆ ರಾವಣಾಗಿದಾನು ಗಂಡ.
ನನ್ನ ಗಂಡ ಗಂಡ ನೋಡ ಗಂಡ
ದುರ್ಗಿ ಗರ್ವ ಇಳಿಸಿದ ಪ್ರಚಂಡ.
ಗಿಯ ಗಿಯ ಗೇಯ
ದೇಶದೊಳಗ ಹಿರೇ ಸಾವೊಳಗಿ ಊರಾಯ್ತು ಪುಂಡ ನೋಡ.
ಪೋಂಡ ನೋಡ ಪೊಂಡ ನೋಡ ಪೋಂಡ
ಜಗದ ಗುರು ಸದಾ ಹಸರ ಜೇಂಡ.
ಗಿಯ ಗಿಯ ಗೇಯ
ಹೇ ದರಿಹೋಳು ಮರಿ ಹೂವ ಹಿರಿಸ ಒಳಗಿ ಗ್ರಾಮ, ಆ ಜಗದ ಗುರು ಶಿವಯೋಗಿ ಮುಕ್ಕಣ್ಣ.
ಕಣ್ಣ
ಕವಿಗಾರ ಮಮ್ಮದ ಹಿಡದ ಗುರುವಿನ ಚರಣ, ಕವಿಗಾರ ಮಮ್ಮದ ಹಿಡದ ಗುರುವಿನ ಚರಣ.
ನಿನ್ನ ಚರಣ ಗುರುವಿನ ಚರಣ
ಆ ಗಜಾಸುರ ದೈತನ ಮರಣ ಮಾಧವ ತಗೊಂಡ ಅಂದಿ ಪ್ರಾಣ, ದುಷ್ಟರಿಗೆ ದಿಟ ಪರಿಪಾಲನ ಮಾತಬಲ್ ನಮ್ಮ ಲೋಕನಾಥ ಮಾಡುವ ಕ್ರತ ನೀತಿ ಅಲ್ಲೇನ.
ಮಾತ ಬಲ್ಲೇಣ ಲೋಕನಾಥ ನೀತಿ ಅಲ್ಲೇನ ಗಿಯಾಗ ಗಾಗಿಯಾಗ ಗಿಯ. ಎಂತದವ್ವ ಈ ಗಂಡನ ಮಣಿತಾನ?
ಆ ಗಂಡ ಇರ್ಲಿ ತಮ್ಮ, ಹೋರಿದು ಅಂತ ತಂದ ಹುಷಾಳ.
ಹಾ
ಹೋರಿ ಗಡಬಡ್ದಾಗ ಮನ್ಯಾಗ ಎದ್ದು ಕೊಲ್ಲಿಲ್ಲ ಹಂಗ ಗಡಬಡ್ದಾಗ ಏನ್ ಬೇಕತ್ತಿಲ್ಲ ಅಂತ ಗಡಬಡ್ದಾಗ ಹಂಗ ಜಳಕ ಮಾಡಿ ಚೆನ್ನ ಹಾಕೋಲಾರ ದೋತ್ರ ಉಟ್ಕೊಂತ ಆಕಳ ಕಾಯಕ್ ಹೋದ್ನಂತ.
ಎಂತ ಓರಿ ತಮ್ಮ ಅದ? ಹಾ ಹಾ ನೀವು
ಆಕಳ ಕಾಯಕ್ ಹೋದ್ನಂತ. ಆಕಳ ಒಂದು ಇಳಾಗಿತ್ತಂತದ.
ಇಲ್ಲಾಗಿತ್ತಂತ.
ದಂದಾಗ.
ಹೋತು ಹೊಲ್ದಾಗ ಮಧ್ಯ ಬಾರ ಒಂದಕ್ಕಂದ್ರೆ ಇಳಿತಂತ. ಒಳ್ಳೆ ಖುಷಿ ಆದ್ನಂತ. ನಾ 1000 ರೂಪಾಯ್ದು 50,000 ರೂಪಾಯ್ದು ಹೋರಿ ಹುಟ್ಟಿ ನನ್ನ ಮನ್ಯಾಗ, ಇನ್ನು ಮನೆಗೆ ಹೋಗ್ಬೇಕಂತ ಮನೆಗೆ ಬರಾತೀನಿ ಅಂತ ಆ ಹೋರಿ ನಡ್ಲಿಲ್ಲ ಅಂತ.
ಹೌದೌದಲ್ಲ, ನಡಿಲಿಲ್ಲ.
ಹೌದು.
ಇನ್ನು ನಡೆಸಬಾರ್ದು ಹೋರಿ ಅಂತ ಬಗಲಾಗ ಎತ್ಕೊಂಡಂತ.
ಹಾ ಹಾ
ಹಾ
ಒದ್ದಾಡಿ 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 ಬರೋತ್ನ್ಯಾಗ ನನ್ನ ದೋತ್ರ ಕಳ್ದು ಹೋತಂತ. ಒಳಗ ನಿಕ್ಕರಿತ್ತ, ಒಳಗ ನಿಕ್ಕರ್ದಿರ್ಕಿಲ್ಲ ಅಂತ ಹಂಗ ಬನ್ನಿ ಅಂತ.
ಸಣ್ಣ ಸಣ್ಣ ನಿಕ್ಕರಲ್ಲ ಸಣ್ಣ.
ಹಾ ಇಲ್ಲಿ ಪಂಚ ಕುಂತಿರಂತ ಗುಡಿ ಮುಂದ, ಏನೋಪ್ಪ ಮಕ್ತನ ಸೋಮ ಹಂಗ ಬಂದಿಲ್ಲ, ಏನೇನು ಹೋರಿದು ಏನಿದು ಅಂತ ಕೇಳಿರಂತ.
ಏನಿಲ್ಲ ಆಕಾರ ಅಂತ ಕೇಳಿದ್ರತ್ತ.
ಏನಿಲ್ರಿ ಇದು ನಾನು ಹೋರಿ ಅಂದಂತ.
ಹೌದೌದೌದು.
ಹಂಗ ಹೇಳ್ಕೊಂತ ಹೇಳ್ಕೊಂತ ಮನೆಗೆ ಬಂದಂತ.
ಹಾ
ಮನೆಗೆ ಬಂದ್ರೆ ಐವ್ರ ಒಂದು ನಾ ಹೊಲ್ದಾಗಿಂದ ಮನೆಗೆ ಹೋದ್ರೆ ಒಂದ್ ಸರಿ ನೀರು ತುಂಬಿ ಕೊಡೋ ಪದ್ಧತಿ ಇತ್ತಂತ ಇಕ್ಕಿದ.
ಹೌದು, ಹೇಳ.
ಹಾ ಇದೇನ್ರಿ ಇದು?
ಹಾ
ಏ ನನಗೆ ಇದು ನಾನು ಹೋರಿ ಅಂದಂತ.
ಏ ನಿನ್ನ ಹೋರಿಗೆ ಬೆಂಕಿ ಹಚ್ಚಲಿ.
ಏ ನಿನ್ನ ಹೋರಿಗೆ ಬೆಂಕಿ ಹಚ್ಚಿಲ್ಲ, ನನ್ನ ಹಾಟು ಕುಡ್ದವನ ಕೆಳಗಿನ ಹೋರಿ ನೋಡು ಅನ್ಲಂತ.
ಯಾರ ಗಂಡುಗಳಿಗೆ ಹಾಟ್ ಕೊಡ್ದಾರ ಅಂದಾರ ನಿಮ್ಗೆ ನಿಮ್ಮ ಮನ್ಯಾಗ ಹೆಣ್ಮಕ್ಳು ಇಂಥ ಮಳ್ಳ ಹೆಂಗಸ್ರ ಮಾತು ಕೇಳಿ.
ಅದಕ್ಕ ನಿನಗೆ ಹೇಳ್ತನು, ಹೇಳ ಇಂಥ ನಾನಂತೇಳಿ ಭಾಳ ಅದಾವ
ಯವ್ವ ಯವ್ವ, ನಾಲ್ಕು ಮಂದಿ ಹೆಣ್ಮಕ್ಳು ಕೂತಿರ್ಲಿಲ್ಲ ಕೇಳಾಕ ನೀವು ಮನ್ಯಾಗ ಹೋಗಿ ಹಿಂಗ ಅಂದ್ರಿ ಹೆಣ್ಣಿನ ಮಾತು ಕೇಳಿ ಈ ಹೆಣ್ಣ ಎಲ್ಲ ತಗೊಂಡ್ ನಿಂತತ್ತಿದ. ಇದನ್ನ ಬಿಡ್ರಿ ಯವ್ವ, ಹಂಗ ಅನ್ನಕ್ ಹೋಗ್ಬೇಡ್ರಿ ನಿಮ್ ಗಂಡುಗಳಿಗೆ. ಇದು ಹಂಗ ಮಾತಾಡ್ಕೋತ ಬಾಯಿ ಬಂದದ ಬಕಾಸೂರ್.
ನೋಡು.
ಹಾ
ಊರಾಗ ಮಂದೆಲ್ಲ ಏನ್ ಮಾಡ್ತಿದ್ರು ಹೆಣ್ಣು ಮಕ್ಕಳ ಫ್ಯಾನ್ಸಿ ಜಂಪರ್ ಅಂತ ಬಂದಿದ್ದು.
ಹಾ ಹಾ ಬಂದಿದ್ದಲ್ಲ.
ಎಲ್ಲಾರು ಹೊಲಸ್ಕೊಂಡ್ರು. ಈ ದ್ಯಾಯಿ ಮಾಡಿ ಗಂಡ ಹೇಳಿಲ್ಲ, ಎಲ್ಲ ಇಡೀ ಊರು ಮಂದಿನ ಹೊಲಸ್ಕೊಂಡ ಜಂಪರ್.
ಹೌದು, ನನಗೂ ತರವಾಲಿ.
ನನಗೊಂದು ಜಂಪರ್ ಹೊಲ ಕೊಡಬೇಕಂತ ಗಂಡ ಕರಾರ ಮಾಡಿಳಿಕೆ.
ಹೌದು.
ಬ್ಯಾಡ ಊರಾನ ಮಂದಿ ಕುಣಿವಲ್ಲ, ಅವ್ರು ಕುಣಿದ್ ನೋಡಿ ಕುಣಿದ್ ಚಲೋ ಅಲ್ಲ, ನಮ್ಮ ಹಾಸಿಗೆ ಅಡ್ಡ ಕಾಲು ಚಾಚು ಅಂತಾನ ಗಂಡ ಕೇಳಿಲ್ಲಿಕ್ಕೆ, ಈಕೆ ಕೇಳಿಲ್ಲ.
ಹೌದು, ಬಡ್ರು ಬಾಳೆ ನಮ್ದು.
ಆತ ಮುಂದೆ ಕುಂಬಾರ ಜಾತ್ರೆ ಒಂದ್ 8 ದಿನ ಇರಾಕಲೆ ಈಕಿ ಉಪ್ಪದ್ರ ಗಂಡ ಹೊಲ್ಸ್ಕೊಂಡ್ ಬಂದಿಟ್ರಿ ಫ್ಯಾನ್ಸಿ ಜಂಪರ್.
ಹಾ ಹಾ
ಹೌದು
ಫ್ಯಾನ್ಸಿ ಜಂಪರ್ ಹೊಲ್ಸ್ಕೊಂಡ್ ಬಂದಿಟ್ಟು.
ಬಂತ್ರಿ ಗೇಣ ಸಿದ್ದೇಶ್ವರ ಜಾತ್ರೆ.
ಹೌದು.
ಆ ಜಂಪರ್ ಯಾವಾಗ ತೊಟ್ಟನೋ ಯಾವಾಗ ಸಿದ್ದೇಶ್ವರ ಹೋಗಿನೋ ಅಂತ ಈಕಿ ಹಠ.
ಹೌದಲ್ಲ,
ಈಕೆ ಅಕ್ಕ ಅಕ್ರಿತಿ ಈಕಿರ್ ಮ್ಯಾಲ.
ಬ್ಯಾತನ ನಿದ್ದೆ ಹತ್ತಿಲಿಕ್ಕಿಗೆ.
ಹೌದು.
ಆತ ಹರ್ಯಾಗದ ಬಡ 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 ಜಾಕ ಮಾಡಿಳು, ತರಾಂತುರಿ ಜಾಕ ಮಾಡ್ಲು.
ತರಾಣ್ ತುರಿ.
ಆ ಜಂಪರ್ ಹಾಕೊಂಡ್ರು, ಎರಡು ಉದ್ದ ಕಡೆ ಹಚ್ಚಿಳು, ದೇವ್ರಿಗೆ ಹಾತ್ಲ.
ಸಿದ್ದೇಶ್ವರಿಗೆ ಬಂದ್ಲ ಇಲ್ಲಿ.
ಸೀರಿನೂ ಇಲ್ಲ ಪರ್ಕಾರನೂ ಇಲ್ಲ,
ಹೌದಲ್ಲ, ಕುಲ್ಲಂ ಕುಲ್ಲ.
ಆ ಸೀರಿನೂ ಇಲ್ಲ ಪರ್ಕಾರನೂ ಇಲ್ಲ.
ಮುಂಜಾನೆ ಕಮಿಟಿಯವ್ರು ಪಟ್ಟಿ ಮಾಡಕ್ ಕೂತಿರ್ ಗುಡಿ ಮುಂದೆ.
ಪಟ್ಟಿ ಮಾಡಕ್ ಕುಂತಿದ್ರು, ಅದಕ್ಕೆ ಮುಂದೆ ಚಾನಗಡಿ ಮುಂದೆ ಕುಂತಿದ್ರು ಮೊದಲು.
ಹಾ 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 ಹಾ
ಇದೇನಿದು ಇತಿಹಾಸ ಇಡೀ ಜಗತ್ತಿಗೆ ಬೆಳೆದ ಹಾಡಿ ಇದೇನ ಬತ್ಲೆ ಬರೋದ್ರ ಬರೀ ಜಂಪರ್ ಮೇಲೆ ಎರಡು ಮುಂದಿಗಡೆ ಹಚ್ಕೊಂಡ್ ತೆಲೀಲಿ ಕೆಟ್ಟತ್ ನೆದ್ರದಂದ್ರ.
ಹಾ ಹಾ. ಏ ಇದ್ಯಾಸ್ರಿ,
ಇದೇನು ದಿಗಾಂಬರಿ ಅಂದ್ರ
ಏ ಇದೇನು ಇತಿಹಾಸ ರೀ? ಓ ಯಪ್ಪ, ಇದು ನನ್ನ ಗಂಡು ಹೊಲಿಸ್ಕೊಟ್ಟಾನ ಜಂಪರ್,
ನನ್ನ ಗಂಡಂದ್ರಿ, ನನ್ನ ಗಂಡ ವರ್ಷಾನ
ಈ ಜಂಪರ್ ನನ್ನ ಗಂಡು ಹೊಲ್ಸ್ಯಾನ.
ನೀವು ನಿಮ್ಮ ಹೆಂಡ್ರಿಗೆ ಹೊಲಸ್ರಿ.
ಅವ್ರ ಕಣ್ಣು ಮುಚ್ಕ್ಯಾರ ಬಂದ್ರು ಅವ್ರು ಸುಮ್ಮ ಕುಂತ್ರ ಅಲ್ಲೇ ಬಂದ್ರ ಗುಡಿ ಅಂತೇಳಿ ಸಿದ್ದೇಶ್ವರ ಜಾತ್ರೆ ಅಂತೇಳಿ ಪಟ್ಟಿ ಮಾಡ್ಕೊಂಡು 10 ಮಂದಿ ಕುಂತಿದ್ರು ಪಂಚ್ರ.
ಕಿಮ್ಮತ್ನವ್ರು.
ಹೌದು
ಇದೇನು ಬಂತು ಬಾನಾರ ಉಂಡ ಬಂತಂತಾರ.
ಹೌದು
ಏ ತಂಗಿ ಹೆಸ್ರು ಏನಿದೆ
ನನ್ನ ಗಂಡ ಕೊಟ್ಟ ಜಂಪರ್.
ಇದನ್ರಿ ನನ್ನ ಗಂಡ ಕೊಟ್ಟ ಜಂಪರ್,
ಏ ಹುಚ್ಚಿ ಮಾಣಿ ಹಾಡಕ್ ಬಂದ ಎಂತ ಚಂದ ಸೀರೆ ಹುಟ್ಟಿದ್ದಿ.
ಜಂಪರ್ ಮೇಲೆ ಬಂದಿಲ್ಲ ದೇವ್ರಿಗೆ.
ಹಾ, ಬಡ್ಡ ಸೀರೆ ಇಲ್ಲಲ್ಲ.
ನಿಮ್ ಹೆಂಡ್ರಿ ನೀವು ಹರಿಸ್ಕೊಡ್ರಿ, ಯಾಕೆ ಸಂಕಟ ಮಾಡ್ತೀರ ಅನ್ಲಿಕ್ಕೆ. ಹಂಗ ಎಲ್ಲಾರು ಬೆಟ್ಟ ಹಂಗ ಹೆಣ್ಮಕ್ಳು ನೋಡ್ರು ಗಂಡ್ಮಕ್ಳು ನೋಡ್ರು ಎಲ್ಲಾರು ಇಡೀ ಊರ ನೋಡ್ರು. ಮನೆಗೆ ಬಂದ್ಲ,
ಹಾ ಹಾ
ಹೌದು
ಮನೆಗೆ ಬಂದ ಕೂಡಲೇ ಗಂಡ ನೋಡಿದಿಲ್ಲ ಈ ಕಾಕಾರ.
ಹಾ ಹಾ.
ಹೌದು. ಏನ್ ಮಾಡಿದ?
ಅದು ನೋಡಿ ಅವ್ನು ಕಂಗಾಲ ಸುಮ್ಮಿದ್ದಾವ, ಒಟ್ಟ ಐಕಿ ನೀರು ಮಾಡ್ಬೇಕಂತೇಳಿ ಒಂದು ಬುಟ್ಟಿ ಬೆಳಗಂತ ತಂದಿಟ್ರು. ಹಿಂಗ ಸೀರೆ ಬಡ ಕುಂದ್ರು ಚಟಾಲ ಇವ್ರದ್ದು.
ಆ ಹೆಣ್ಮಕ್ಳು ಚಟಲ್ಲ ನೀರಿಗೆ
ನೀರಿಗೆ
ಸೀರೆ ಬಡ ಕುಂದ್ರಾಕ ಹೋದ ಸೀರೆ ಇದ್ರಿಕಿಲ್ಲ.
ಅಯ್ಯೋ ಯಪ್ಪ, ನಾ ಸೀರೆ ಹುಟ್ಟಿದ ದೇವ್ರಿಗೆ ಬಂದ ಹಂಗ ಅನ್ಲಿಕ್ಕೆ.
ಅವತ್ತಿಗಿನ ಸುಡ್ಚಟಿ ಮಾಡ್ದ ನಾವು ಬಿಡುಗಡೆನ.
ಹೌದು, ಅವತ್ತ ಬಿಡುಗಡೆ ಅಕ್ಕಿಗೆ ಇವಾಗ.
ನಾನು ಏನು ಬಿಡುಗಡೆ ಮಾಡ್ಲಿಲ್ಲ, ನೀನು ಇಡೀ ಊರು ಮುಂದೆ ನೋಡ್ಸ ನಾ ಬಿಡುಗಡೆ ಮಾಡೀನಿ ನೀನು.
ಆಗ ಹೌದ್ಲ,
ಇಂಥ ಬಾದ ಅವು ಇಂಥ ಅಡ್ಬಿಟ್ಟು ಮಾತಾಡಕ್ ಹೋಗ್ಬೇಡ.
ಇನ್ನೊಂದು ಆಕಿಗೆ ಹೋರಿ ಮೇಲೆ ಜೀವ ಭಾಳ.
ಹೆಣ್ಣು ಮಕ್ಳು ಹೆಂಗಿರ್ಬೇಕಪ್ಪ ಹಾಡೋರು ಅಂತಂದ್ರೆ ಒಂದಿಟ್ಟು ವಜನ್ ಇರ್ಬೇಕು.
ಹೌದು, ವಜೆ ಇರ್ಬೇಕ. ಹೋರಿ ಮೇಲೆ ಜೀವ ಅವಂತಾನ ಕ್ವಾಣಗಾರ ಅಂತಾನ ಆ ಕ್ವಾಣ ಈಕ ಹೋರಿ, ಇವ್ರ ಹೋರಿ ಕ್ವಾಣ ಎರಡಬೇಕು, ಮತ್ತೊಂದೇನ್ ಬೇಕಾಗಿಲ್ಲ.
ಹಾ ಹೌದು. ಮತ್ತೇನು ಕೇಳ್ತಾರಪ್ಪ ಅಂತಂದ್ರ ಎಂತಾದವ ಈ ಗಂಡನ ಮಣಿತಾನ.
ಏನ್ ಕೇಳ್ತಾರೋ? 100 ವರ್ಷ ಆತವತ ಹಿಂದೆ ನಡೆದ ನೋಡುತ್ತ ಬನ್ನಿ, ಆಗಲಿಲ್ಲ ಸಂತಾನ.
ಏ ಹಿಂದಿನ ಹಿಡ್ದ ನೋಡುದು ಮಂದಿನ ಆಗ್ಲಿಲ್ಲ ಸಂತಾನ. ಎಂತಾದವ ಮತ್ತೆ ಇದು ಮತ್ತೆ ಜೋಗ್ಯ ಅಂತ ನಾವು ನೋಡ್ರಿ.
ಜೋಗ್ಯಾಗಳಂತ.
ಕವಿ ಏಟ್ ಮಾಡಿರ್ತಾನು, ಏಟ್ ಮಾಡಿರಲ್ಲ ನಿನಗೆ ಆಗ ಏನು ಆ ಕವಿ ಏನು ಮಾಡಿರಲ್ಲ, ಚೌಕಟ್ನಾಗ ಅಡ್ಡಾಡ,
ಹೌದು, ಅದನ್ನ ಬಿಟ್ಟು
ಹಾ ಹಾ.
ಚೌಕಟ್ನಾಗ ಮಾತಾಡ, ಅಡ್ಡ ತಿಡ್ಡ ಹೋಗಬೇಡ, ಅಡ್ಡಿ ಹೋಲಿ.
ಅಡ್ಡಾಡಬೇಡ, ಅದನ್ನ ಬಿಟ್ಟು ಅಡ್ಡಾಡಬಾರದು.
ತವರ ಮನೆಯ ಬಾಳಿಯಗೇರಿ ಮರತ ಬೇಡ ಭಕ್ತಿಲಿಂದ ಗಂಡನ ಮನೆ ಕೊಂಡ.
ಮರತ ಭಕ್ತಿಯಲ್ಲಿಂದ ಗಂಡನ ಮನೆ ಕೊಂಡಾಡ. ತವರ ಮಣಿಯ ಬಾಳಿಯಗೇರಿ ಮರತಾನಿ ಬೇಡ, ಭಕ್ತಿಯಲ್ಲಿಂದ ಗಂಡನ ಮನೆ ಕೊಂಡಾಡ.
ಭಕ್ತಿಯಲ್ಲಿಂದ ಗಂಡನ ಮಣಿ
ಏ ತವರ ಮನೆಯ ಮಸಿಬನಾಳ.
ಬಾಳಿಯ
ಏ ಯಾಕೆ ಕೊಡಾಕತ್ತೀವೋ ತಲೆ ಕೆಟ್ಟತ್ತಾನ.
ಅಂದ್ರ ಎಂತದವ ಈ ಗಂಡನ ಮಣಿತನ ಎಂದಿನ ನೋಡ್ತಾ ಬಂದೆ, ಆಗ್ಲಿಲ್ಲ ಸಂತಾನ.
ಹಾ ಹೌದು. ಹಾ ಹಾ
ತವ್ರ ಮನೆ ಕಳ್ಳಿಗಾಗಿ ಇರ್ಲೇನೆ ಹೋಗತಾನ, ಕಳ್ಳಿಗೆ ಹೋದ ಮಳ್ಳು ಚುಚ್ಚಲೇವ ಎಲ್ಲಿ ಬಿಗ್ತಾನ ಕೇಳ್ತ ಹುಡುಗಿ.
ಹಾ ಹಾ ಹೌದು.
ಹಂಗೇನ್ ಸಂಬಂಧ ಇಲ್ಲ ಹುಡುಗಿ, ನೀ ತವ್ರ ಮನೆಗಾರ ಕೊಡು, ಬೇರೆ ಹೊಸ ಬಿಗ್ತಾನಕಾರ ಕೊಡು, ಭೂಮಿ ಚಲೋ ಇದ್ರ ಸಾಕ.
ಹಾ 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 ಹೌದು.
ನಿನ್ನ ಭೂಮಿನ ಎಡ ಆಯ್ತು ಮೊದಲೇಕ, ಯಾರನ್ನ ತಗೊಂಡ್ ಏನ್ ಮಾಡ್ದೈತಿ?
ಹಾ ಹಾ ಹೌದು.
ನಿನ್ ಭೂಮಿ ಉಪ್ಪೇರೈತಿ, ನೀ ಬೇಕಾದ ಬೀಜ ಓದ್ ಬಿತ್ತ, ನಿನ್ನಂತೆ ನಾಟುದಿಲ್ಲ.
ಹಾ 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 ಹಾ
ಭೂಮಿ ಕಡೆ ದೋಷ ಅದ.
ಹೌದು.
ಭೂಮಿ ಉಪ್ಪು ಏರ್ತಿ ಅಂದ್ರೆ ನೀನ್ ಬೇಕಾದ ಬೀಜ ಓದಾಕ
ಬೇಕಾದ್ರೆ ಬೀಜ ಹಾಕು ನಾಟೋದಿಲ್ಲ.
ನಾನು ಬೀಜಕ್ಕೆ ನೀ ಹೆಸರು ಇಡ್ತೀಯ? ಕಲ್ಲಾಗೈತೆ ನನ್ನ ಬೀಜ, ಕಲ್ಲಾಗ ಹುಟ್ಟೈತೆ, ಅದಕ್ಕೆ ಕಳಂಕ ತರಕ ಹೋಗ್ಬೇಡ.
ಕಲ್ಲಾಗೈತಿ ನನ್ನ ಬೀಜ. 25 ಮಳ ಬಾಯಿ ಕರ್ದಾಗ ದೊಡ್ಡ ಪಡ್ಯಾಗೈತಿ ನನ್ನ ಬೀಜ ಕಪ್ಪಿ, ಅಲ್ಲಿ ಬೀಜ ನಂದ.
ಏನ್ ನಿಮ್ಮವ್ ಹಾಕಿ ಅಂತಿದ್ರ ಅಣ್ಣ ಅದಕ್ಕೆ?
ಅದಕ್ಕೆ ಹೋಗಿ ಅನ್ನ ನೀರ ಕೊಡವ ನಾನ. ನಿನ್ಗೆ ಅನ್ನ ನೀರು ನೀನು ಸಿಕ್ಕಿಲ್ಲ ಹುಚ್ಚಿ, ಅವಾಗೇನು ಕೊಡ್ತಿ?
ತವರ ಮನೆಯ ಮಸಿಬನಾಳ ಊರ, ತವರ ಮನೆಯ ಮಸಿಬನಾಳ ಊರ ಮರ್ತನಿ ಬೇಡ.
ಮನೆಯ ಮಸಿಬನಾಳ ಊರ ಮರತ ನೀ ಬೇಡ, ಭಕ್ತಿಯಲ್ಲಿಂದ ಗಂಡನ ಮನೆ ಕೊಂಡಾಡ. ತವರ ಮಣಿಯ
ಅವರ ಮನೆಯ ಬಾಳಿಯ ಗೇರಿ ಮರತಾನಿ ಬೀಡು, ಭಕ್ತಿಲಿಂದ ಗಂಡನ ಮಣಿ
ಬೇಡ, ಭಕ್ತಿಯಲ್ಲಿಂದ ಗಂಡನ ಮನೆ ಕೊಂಡಾಡ.
ಹೇ ಬಾಲ್ಯದಲ್ಲಿ ಬಾಳ ಪ್ರೀತಿ ಚಂದಾಗಿ ಉಂಡ.
ಚಂದಾಗಿ ಉಂಡಾಡ.
ಹೇ 12 ವರಸಕ ಪ್ರಾಯಕ್ಕ ಬಂದಿರಿ ನೋಡ.
ವರಸಕ ಪ್ರಾಯಕ ಬಂದಿದೆ ನೋಡ.
ಏ ತಂದೆಯ ತಾಯಿಯ ಚಿಂತೆಯ ಮಾಡತಾರ, ತಂದೆಯ ತಾಯಿಯ ಚಿಂತೆಯ ಮಾಡತಾರ, ಹುಡುಕ್ಯಾಡಿ ನಿನಗ ಜೋಡ.
ತಾಯಿಯ ಚಿಂತೆಯ ಮಾಡತಾರ, ತಂದೆ ತಾಯಿಯ ಚಿಂತೆಯ ಮಾಡತಾರ, ಹುಡುಕ್ಯಾಡಿ ನಿನಗ ಜೋಡ, ಭಕ್ತಿಯಲ್ಲಿಂದ ಗಂಡನ ಮನೆ ಕೊಂಡಾಡ. ಅವರ ಮನೆಯ ಬಾಳಿಯ ಮರ್ತಾನೆ ಬೇಡ, ಭಕ್ತಿಯಲ್ಲಿಂದ ಗಂಡನ ಮನೆ ಕೊಂಡಾಡ.
ಅವರ ಮನೆಯ ಬಾಳಿಯ ಗೇರಿ ಮರತಾನಿ ಬೀಡು, ಭಕ್ತಿಲಿಂದ ಗಂಡನ ಮಣಿ
ಏ ತವರ ಮನೆಯ ಬಾಳಿಯ ಗೇರಿ, ತವರ ಮನೆಯ ಬಾಳಿಯ ಗೇರಿ ಮರತನಿ ಬೇಡ.
ಭಕ್ತಿಯಲ್ಲಿಂದ ಗಂಡನ ಮನೆ ಕೊಂಡಾಡ.
ತವರ ಮನೆಯ ಬಾಳಿಯ ಗೇರಿ ಮರತಾನಿ ಬೀಡು, ಭಕ್ತಿಲಿಂದ ಗಂಡನ ಮಣಿ
ಕೊಂಡಾಡ.
ಹೇ ನಾ ಹೇಳುವ ಮಾತ ಹೌದಲ್ಲ ತರ್ಕ ಮಾಡಿ ನೋಡ. ವರದಕ್ಷಿಣ ಕೊಟ್ಟು ನಿಮ್ಮವ್ರ ಕೊಡ್ತಾರ ನಿನ ದೌಡ.
ಕೊಡ್ತಾರ ನಿನ್ನ ದೌಡ.
ಹೇ ಹೇಸಿ ಹೆಣ್ಣ ಮಣಿಯಾಗಿದ್ದರ, ಹೇಸಿ ಹೆಣ್ಣ ಮಣಿಯಾಗಿದ್ದರ ಮುಂದಾಗುವುದು ಕೇಡ.
ಹೆಣ್ಣು ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡಾಡ. ತವರ ಮನೆಯ ಮಸಿನಾಳ ಊರ ಮರ್ತಾನೆ ಬೇಡ.
ಅವರ ಮನೆಯ ಬಾಳಿಯ ಗೇರಿ ಮರ್ತಾನಿ ಬೀಡ
ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡಾಡ.
ಏ ತವರ ಮಣಿಯ ಮಸಿಮನಾಳ ಊರ, ತವರ ಮಣಿಯ ಮಸಿಮನಾಳ ಊರ ಮರ್ತಾನೆ ಬೇಡ.
ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡಾಡ.
ಅವರ ಮನೆಯ ಮಸಿಮ್ನಾಳ ಊರ ಮರ್ತಾನಿ ಬೀಡ
ತವರ ಮನೆಯ ಬಾಳ ಮರ್ತಾನೆ ಬೇಡ. ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡಾಡ.
ಗಂಡನ ಮನೆ.
ಏ ಗಂಡನ ಮನೆಗೆ ಹೊಂಟನಂತ ದುಃಖ ಮಾಡಬ್ಯಾಡ.
ಊಟ ಮಾಡಬ್ಯಾಡ.
ಗಂಡನ ಮನೆಗೆ ಹೊಂಟನಂತ ದುಃಖ ಮಾಡಬೇಡ.
ಮೊದಲಿನ ಅವ್ರದ್ದು ಇತ್ತದ.
ಈಗ
ಮೊದಲು ನಮ್ಮ ಅಜ್ಜ, ನಮ್ಮ ಮಾಮ, ನಮ್ಮ ಅಮ್ಮಗಳು ಲಗ್ನ ಆಗೋ ಮುಂದೆ, ನಮ್ಮ ಮುತ್ಯಾರ ಲಗ್ನ ಆಗೋ ಮುಂದೆ, ನೀನು ಕೊಟ್ಟು ಬಂದಿವಿ ತಂಗಿ ನಿನ್ನ ಗಂಡನ ಮನೆಗೆ ಅಂತಂದ್ರೆ 3 ದಿವಸ ನಾ ಒಂದು 10 ದಿವಸ ಊಟ ಬಿಟ್ಟು ಮಕ್ಕೋತಿದ್ರು.
ಹೌದು, ಹಾ ಹಾ. ಈಗ
ನಿನ್ನ ಮದಿ ಮಾಡಕ್ ಹೊಂಟಿವ, ಮದಿ ನಾಳೆಗೆ ನಕ್ಕಿ ಕಾಳೈತಾರ, 15 ದಿವಸ ಊಟ ಬಿಡ್ತಿದ್ರು.
ಹಾ ಹಾ
ಕರ್ಕೊಂಬಂದಿವಿ ಕರ್ಯಾಕ್ ಬರ್ತಾರೆ ನಿನ್ನ ನಾಳೆಗೆ ಅಂದ್ರೆ ಮುಗಿತಿ, ಹತ್ಕೋತ ಒಳಗೆ ಕೂತಾರ, ಹೊರಗೆ ಬರ್ತಿದ್ದಿಲ್ಲ.
ಹಾ. ಇವ್ರೇನು ಮಾಡ್ತಾರ?
ಏ ಇವ್ರು ಹಂಗಿಲ್ರಿ, ಕೊಟ್ಟು ಬಂದು ನೀನು ಕುಂಬಾರಿಗೆ ಅಂದ್ರೆ ಮುಗಿದ್ ಹೋತ.
ಹಾ ಹಾ.
ನಾಳೆ ಯಾರಾಗ ಇವ್ನ ಕಡಿದ್ರೆ ಒಂದು ಫೋನ್ ಹೋಕತಿ ಅಲ್ಲಿಗೆ, ಹಲೋ
10,000 ರೂಪಾಯಿ ದಿಕ್ಕಿ ಹೆನಗೊಂದು ಫೋನ್ ಹೋತ.
ಎಲ್ಲಿ ಮೀಟ್ ಆಗೋನು? ಅವಾಗ ಮಲ್ಲಿಗೆ ಎಲ್ಲಿ ಭೇಟಿ ಆಗೋನು ಇತ್ತ, ಅದು ಹೋಗೈತಿ.
ಈಗ ಹಾ
ಫೋನ್ ಕೈಯಾಗ ಹಿಡ್ಕೋದ್ ಕಿವಿ ಅಂತಕ ಎಲ್ಲಿ ಮೀಟ್ ಆಗೋನು ಹೊಂಟ್ರಿ ಇವ್ರು ಮೀಟ್ ಆಗಾಕ ಯಾವ್ಯಾವ ರೋಡ್ನ್ಯಾಗ.
ಹಾ ಹಾ. ಈಗಿಂದ ಹಾ ಹಾ.
ಈಗಿಂದ ಮೊನ್ನೆ ತವ್ರ ಮನೆಗೆ ಅಣ್ಣ ಮನೆಗೆ ಹೋಗ್ಕನಂತ ಊಟ ಬಿಡ್ಬೇಡ ಅಂತಿಲ್ಲ, ಊಟ ಬಿಡ್ತಾರ ಹುಚ್ಚಿ ಮತ್ತೊಂದು ರೊಟ್ಟಿ ಹೆಚ್ಚಿಗೆ ತಿಂದು ಹೋಗ್ಕಾರ ಇವ್ರು.
ಹೌದು. ಹಾ ಹಾ.
ಅದಕ್ಕೆ ಹುಡುಕಾಡ್ಕೋತ ಹೊಂಟಾರ ತಂದೆ ತಾಯಿ ಎಲ್ಲಿ ಹೋತ
ತವರ ಮನೆಯ ಬಾಳಿಯ ಗೇರಿ, ತವರ ಮನೆಯ ಬಾಳಿಯ ಗೇರಿ ಮರ್ತಾನೆ ಬೇಡ.
ಮರ್ತಾನೆ ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡಾಡ.
ಲಾಡ
ತವರ ಮನೆಯ ಬಾಳಿ
ಅವರ ಮನೆಯ ಬಾಳಿಯ ಗೇರಿ ಮರತಾನಿ ಬೀಡ ಭಕ್ತಿಯಿಂದ ಗಂಡನ ಮನೆ.
ಬೇಡ. ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡಾಡ.
ಹೇ ಗಂಡನ ಮನೆಗೆ ಹೊಂಟನಂತ ಊಟ ಬಿಡಬ್ಯಾಡ.
ಊಟ ಬೀಳಬ್ಯಾಡ.
ಉಡಕ್ಕೆ ಹಾಕಿಕೊಂಡ ಹೋಬೆ ಕಾಲ ಬೀಳಬ್ಯಾಡ.
ಕಾಲ ಬೀಳಬ್ಯಾಡ.
ಹೇ ನಿನ್ನ ಗೆಳತ್ಯಾರ ಕಳಸಕ್ಕ ಬರತಾರ, ನಿನ್ನ ಗೆಳತ್ಯಾರ ಕಳಸಕ್ಕ ಬರತಾರ, ಅಗಸಿ ಮಾಟ ಜೋಡ.
ನಾ ಗೆಳತ್ಯಾರ ಕಳಸಕ್ಕ ಬರ್ತಾರ, ನಿನ್ನ ಗೆಳತ್ಯಾರ ಕಳಸಕ್ಕ ಬರ್ತಾರ, ಅಗಸಿ ಮಾಟ ಜೋಡ ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡಾಡ.
ಅವರ ಮನೆಯ ಮಸಿಮ್ನಾಳ ಊರ ಮರ್ತಾನಿ ಬೀಡುವ ಭಕ್ತಿಲಿಂದ ಗಂಡನ ಮನಿ
ತವರ ಮಣಿಯ ಬಾಳೆ ಬೇಡ, ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡ. ಹುಡುಗ ಏನೋ ಆಟ ಆಡಾಕತ್ತಾನಪ್ಪ ಇವ.
ಯಾಕ
ಏನೋ ಅಂದಿಲ್ಲ ಈಗ ಉಡಿಯಕ್ಕೆ ಹಾಕಿಕೊಂಡು ಉಬ್ಬಿ.
ಗಂಡನ ಮನೆಗೆ ಹೊಂಟನಂತ ದುಃಖ ಮಾಡಬೇಡ, ಉಡೇಕಿ ಹಾಕಿಕೊಂಡ ಹುಬ್ಬಿ ಕಾಲ ಬೀಳಬೇಡ.
ಹಾ, ಯಾರು ಬೀಳ್ತಾಳ ಕಾಲ
ಹೋಗು ಗಂಡನ ಮನೆಗೆ ಹೋದ್ನಿ ಅಂತ ಹಿರಿಯಾರು ಬೀಳುದಿಲ್ಲನ?
ಇಂಥ ಹಿರಿಯರು ಕುಂತಾರ ಕಟ್ಟಿ ಕುಂತಾರ.
ಕಾಕ ಮಾವ
ಹಾ
ನೋಡು.
ಅಜ್ಜ ಹೋಗಿ ಬರ್ತನಂತೇಳಿ.
ಹಾ
ವಿದ್ಯಾಸಿರಿ ಇದಾಳಲ್ಲ, ಗಂಡನ ಮನೆಗೆ ಹೊಂಟಿದ್ಲ.
ಹಾ ಹಾ ಹೊಂಟಿದ್ಲು.
ಹೊಂಟಿದ್ಲಲ್ಲ.
ಒಬ್ಬ ಆಕೆ ಮಣಿ ಮಜಕ್ ಬಾಜುಕ ಬಡಿಗೆ ಇದ್ದವ, ಭಾಳ ಮೂಳ.
ಹಾ ಹಾ ಬರಿಯ ಇದ್ದ. ಹಾ ಹಾ
ಏನಂದ ಇಂಥ ಮುದುಕ ಕೆತ್ಕೋತ ಕುಂತಿದ್ದವ.
ಹಾ ಹಾ ಹೌದು.
ಎಜ್ಜ ಕಾಲ್ ತಗೊಂಬ ಅಂದ್ಲ ಹೋಗಿ
ಹಾ ಹಾ
ಕೊಟ್ಟ ಕಾಲ.
ಹಾ ಹಾ
ಏಳೂರಾಗ ಆಶೀರ್ವಾದ ಮಾಡಿದೀಕಿಗೆ ಏನಂತ ಕೇಳ್ತೀರ?
ಏನಂತ? ಹಾ ಹಾ
ಗಂಡನಂತೇಳಿ ಮನ್ಕೋಬೇಡ,
ಏನಂದೆ?
ಗಂಡನಂತೇಳಿ ಮನ್ಕೋಬೇಡ,
ಗಂಡನೇ ತಕ ಮಣ್ಕೋಬೇಡ, ಮತ್ತೊಬ್ಬ ಸೆರಗ್ ಹಾಸ್ಬೇಡ.
ಹೌದು, ಮಂದಿ ಕೆಡಬೇಡ.
ಹೌದಲ್ಲ? ಯಾರು ಕೂಡು ಕೂಟ್ ಕೊಡ್ಬೇಡ, ಕೂಟ್ ಕೂಲಾರ್ದ ಗಂಡ ಮಗನ ಹಡ್ಕೊಂಡ್ ಬಾ, ನಿನ್ಗೊಂದು ತೊಟ್ಲ ಮಾಡ್ತಾನಂತ ಹೇಳಿದ
ಹಾ, ಆಕಿಗೆ ಆಕಿ ಹೇಳಿಲ್ಲ, ತೊಟ್ಲ ಮಾಡ್ತಂತ ಮೊದಲೇ ಹೇಳಿಲ್ಲ ಅವ.
ಆಕಿಗೆ. ಹಾ ಏನಂತ? ಹಾ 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 ಹಾ
ಗಂಡನಂತೇಳಿ ಮನ್ಕೋಬೇಡ, ಯಾರಿಗೆ ಕೆಡಬೇಡ, ಗಂಡ ಮಗನ ಹಡ್ಕೊಂಬ ಅಂತಂದ.
ಹಾ ಹಾ
ನಾನು ಹಡ್ಕೊಂಡ್ ಬರ್ತನ, ಗಂಡಗನು ಮನ್ಕೋದಿಲ್ಲ, ಹೊರಗೆ ಪರ ಪುರುಷರಿಗೂ ಶರಗ ಹಾಸುದಿಲ್ಲ,
ಹೌದು, ಹಾ
ಕೂಟು ಕೊಡುದಿಲ್ಲ,
ಯಾರ ಹಿಂಬಾಲಿ ಕೂಟು ಕುಡ್ದಿಲ್ಲ, ನಾ ಹಡ್ಕೊಂಡ್ ಬರ್ತನ.
ಹೌದು,
ಖರೆ ನೀವೊಂದು ಮಾತು ನಂದು ಕೇಳ್ಬೇಕಂದ ಬಡಿಯ ಇಕ್ಕು ಬೇರೆಕಿದ್ಲಿ ಜಾಸ್ತಿ.
ಬಾಳ್ ಬೆರಿಕೆದಾಳ.
ಹೌದು,
ಹೌದು,
ನಿಂತ ಗಿಡ ಕಡಿಯಂಗಿಲ್ಲ, ಆ ಕಡ್ದ ಗಿಡ ಕೊರಿಯಂಗಿಲ್ಲ, ಉಳಿ ಬಾಚಿ ಹಚ್ಚಂಗಿಲ್ಲ ಅಂತ ತೊಟ್ಲ ಮಾಡು, ನಾ ಹಡ್ಕೊಂಡ್ ಬರ್ತಾನ ಇಕ್ಕಿವು.
ಕಡದ ಗಿಡ ಕೊರಿಯಂಗಿಲ್ಲ. ಹೌದು
ಬಡಿಗ್ಯಾಗ ಸವಾಲ್ ಹಾಕಿ.
ಹೌದು
ಹೌದು, ಇಕ್ಕಿ ಭಾಳ ಬೇರೆಕಿಲ್ಲ, ಮತ್ತೆ ಜಗದಾಗ ಹಾಡಿ ಭಾಳ ಶೆನಾಳಗ್ಯಾಳ.
ಹೌದು, ಈಕಿ ಹಡ್ಕೊಂಬರ್ಬೇಕು, ಬಡಿಗ್ಯಾರ ತೊಟ್ಲ ಮಾಡ್ಬೇಕ.
ಹೌದು
ಹೌದು,
ಅಂತ ತೊಟ್ಲ ಎಂತ ಕುಸ ನಡದಿ.
ಹೌದು.
ಹೌದಲ್ಲ?
ನೋಡು ಹೇಳ್ತಾಳ ಬಂದ
ತವರ ಮಣಿಯ ಬಾಳಿಯ ಗೇರಿ, ತವರ ಮಣಿಯ ಬಾಳಿಯ ಗೇರಿ, ಮರಥಣಿ ಬೀಡ.
ಮರ್ತ ಬೇಡ, ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡಾಡ. ತವರ ಮಣಿಯ ಬಾಳಿಯ ಗೇರಿ ಮರ್ತಾನೆ ಬೇಡ, ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡಾಡ.
ಅವರ ಮನೆಯ ಬಾಳಿಯ ಕೇರಿ ಮರ್ತಾನಿ ಬೀಡುವ ಭಕ್ತಿಲಿಂದ ಗಂಡನ ಮನಿ
ಹಾ,
ವಿದ್ಯಾಶ್ರೀ ನನ್ನ ಮನಿ ಕರ್ಕೊಂಬರ್ಬೇಕಾರ ನಮ್ಮಪ್ಪ ಕರಿಯಾಕ ಹೋಗಿದ್ದ.
ಅಂದ್ರ ನಿನ್ನ ಹೆಂಡತಿನ ಕರ್ಕೊಂಡ್ ಬರ್ಬೇಕಾರ ನಿಮ್ಮ ಅಪ್ಪ ಹೋಗಿದ್ದ, ನಿನ್ನ ಹೆಂಡತಿ ಕರಿಯಾಕ
ನಮ್ಮ ಅಪ್ಪ ಕರ್ಕೊಂಬರಕ್ ಹೋಗಿದ್ದ. ಅವಾಗ ನನ್ನ ಹೆಂಡತಿ ಗುಡಿಗೆ ಹಾಕಿರಿ ಕುಮಾರಿ ಅವ್ರ
ಏನಂತ?
ಏನಂತ?
ದವಸ ಧಾನ್ಯ, ಜ್ವಾಳ, ಏನ್ ಗೋಧಿ, ಅಕ್ಕಿ, ಒಂದ್ ಕೊಬ್ಬರಿ ಚೂರ, ಒಂದ್ ಬೆಳ್ಳುಳ್ಳಿ ಬ್ಯಾಳಿ,
ಹೌದು,
ಹಾ,
ಒಂದ್ ಅಡಿಕೆ, ಒಂದ್ ಎಲಿಟ್ 5 ದಿನಸ ಮಾಡಿ ನಾನು ಹೆಂಡತಿ ಗುಡಿ ತುಂಬಿ ಕಳ್ಸಿರ.
ಕಳ್ಸಿರಿ ನೀನ್ ಅಂತೀನ.
ಹೌದು, ಕರ್ಕೊಂಬಂದ್ರ ನಮ್ಮ ಅಪ್ಪ ಕರ್ಕೊಂಬಂದ್ ನನ್ನ ಮನೆಗೆ ಬಿಟ್ಟು ಬಿಟ್ಟ.
ಹೌದು ಹೌದು, ನೀನ್ ಅಂತೀನಿ ನಿಮ್ಮಪ್ಪ ಕರ್ಕೊಂಬಂದ.
ಹಾ ಹಾ ನಮ್ಮ ಅಪ್ಪನ ಹೆಂಡತಿ ನಮ್ಮ ಅಜ್ಜ ಕರಿಯಾಕ ಹೋಗಿತ್ತಂತ.
ಹಾ ಹಾ, ಯಾರಿಗ್ ಗೊತ್ತೈತೆ ಅದ?
ನಮ್ಮ ಅಪ್ಪ ಅಂತಿದ್ದ, ನನಗೇನು ಗೊತ್ತು.
ನಮ್ಮ ಅಪ್ಪ ಹೇಳು ಸುದ್ದಿ ಇದು, ನನಗ್ ಗೊತ್ತಿಲ್ಪ.
ಹಾ, ಅದಕ್ಕೆ ಅಂತಿಟ್ಟಿಲ್ಲ, ಅದಕ್ಕೆ ಹೇಳಿ ನಾನು ನಿನಗೆ.
ನಮ್ಮ ಅಪ್ಪ ನಿಂತ ನಮ್ಮ ಅಜ್ಜ ಕರಿಯಾಕ ಹೋಗಿದ್ದಂತ.
ಹೌದು,
ಅವಾಗ ನಮ್ಮ ಅಪ್ಪನ ಮನಿ ನಮ್ಮ ಅವ್ವ ಬರೋ ಮುಂದೆ ಯಾವ ಹುಡುಕಿ ಹಾಕೊಂಬಂದಳು, ಎಂತ ಹುಡುಕಿ ಹಾಕೊಂಬಂದ್ಲು ಶಿವಕುಮಾಸ್ತಾರ.
ಎಂತಾದ
ಅಂದ್ರ ನಿನ್ನ ಹೆಂಡತಿನ ನಿಮ್ಮ ಅಪ್ಪ ಕರ್ಕೊಂಬರುವ ಹೊತ್ನಾಗ ದವಸ ಧಾನ್ಯ ಹಾಕಿ ಕಳ್ಸಿರಿ ಕುಂಬಾರಿ ಊರಾಗ.
ಹೌದು ಹೌದು.
ಪಾರ್ವತಿಗೆ ಪರಮೇಶ್ವರಗ ಲಗ್ನ ಆಗುವ ಆದ್ಮ್ಯಾಲ ಪರಮಾತ್ಮನ ಮನೆಗೆ ಪಾರ್ವತಿ ಬರುವ ಹೊತ್ನ್ಯಾಗ ಎಂತ ಉಡಕ್ಕೆ ಹಾಕೊಂಬಂದಳು, ಯಾವ ಉಡಕ್ಕೆ ಹಾಕೊಂಬಂದಾಳು
ಆದ್ಮ್ಯಾಗ ಎಂತ ಹುಡುಕಿ ಅವನು ಕಡ್ಡಿ ಹಾಕವನು ಕೇಳ್ತಾನ. ನನ್ ಕೇಳ ಸ್ವಲ್ಪ ಕ್ಯಾಂಪ್ ಅದಲ್ಲ.
ನೋಡ.
ಹಾ ಹಾ ಬಂದ್ರೆ ಹೇಳ, ಆಟ ಕತ್ತರಿಸ್ಬೇಡ.
ನಿನಗ ಬಂದ್ರ ಹೇಳ, ಅಡ್ಡ ಕತ್ತರಿಸ್ಬೇಡ. ಅಡ್ಡ ಕತ್ತರಿಸಿದಿ ನಿನ್ನ ಸೀರೆ ಹೋತ ಇವತ್ತ.
ಏ ಬಿಡುದಿಲ್ಲ, ನಾಳೆ ಹೊತ್ತು ಮುನ್ನೂರಾಗ ನಾವು ಬೇರೆ.
ಹೌದು, ಬಂದ್ರೆ ಹೇಳ ನಿನ್ನ ಶರಣಕನ ಅದೇನಿಲ್ಲ. ಹಾ, ಹೌದು ಹೌದು, ಎಟ್ಟನೇ ದಿನ ಮಾತಷ್ಟ.
ಇತ್ತಾಗ ತೆಳಗಡೆ ದಾಟಿ ಅವ್ರದಾರ, ಅವ್ರ ಕೂನಿ ಸೋ ಅಂತ ದಾಟಿ ಹೋಗಿ ನಾವು ಅತ್ತ ತೆಳಗ್ ಗುಡ್ದಾರಿ ಅವ್ರು. ನಾವು ಆ ಗುಡ್ದಾಗ ಅಡ್ಯಾಡಿದ್ವು ಇವೆಲ್ಲ.
ಹೌದು
ಈ ಕಲ್ಲು ಅಷ್ಟ ಮುಳ್ಳು ಅಷ್ಟ.
ಹೌದು
ಅದಕ್ಕೆ ಬಂದ್ರೆ ಹೇಳ, ಬಾರ್ದಿದ್ರು ಬಿಡು.
ಹೌದು
ಉಡೇಕಿ ಎಂತ ಹೊಕ್ಕೊಂಬಂದಾಳು, ಯಾರು ಹಾಕ್ಯಾರು ನೋಡು.
ಹೌದು.
ಆಗಳನ್ನ ಕೇಳಿಗಿನ್ಯ ಆಗಳಿದು ಬಿಟ್ಟಿ
ಹಾ ಹಾ, ಎಂತ ಹುಡುಕಿ ಹಾಕೊಂಬಂದಳ ಪಾರ್ವತಿ ಪರಮಾತ್ಮನ ಮನೆಗೆ ಬರ್ಬೇಕಾರ ಆ ಹುಡುಕಿ ಯಾವ ಮನೆಗೆ ಹೋಗ್ಯಾಳ ಹಾಕ್ಸ್ಕೊಂಬರಕ ಐದು ಮನೆಗೆ ಅವ್ರು ಹಾಕಿದವ್ರು ಯಾರು?
ಹೇಳ್ತಾಳ ಹೇಳ್ತಾಳ. ಹಾ ಹಾ
ಹೇ ತವರ ಮನೆಯ ಬಾಳಿಯಗೇರಿ, ತವರ ಮನೆಯ ಬಾಳಿಯಗೇರಿ ಮರ್ತಣಿ ಬೀಡ.
ಮರ್ತ ನೀ ಬೇಡ ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡಾಡ ಅವರ ಮಣಿಯ ಬಾಳಿ
ತವರ ಮನೆಯ ಮಸಿಮ್ನಾಳ ಊರು ಮರ್ತಾನಿ ಬೀಡ, ಭಕ್ತಿಯಿಂದ ಗಂಡನ ಮಣಿಕೋ.
ಬೇಡ ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡಾಡ.
ಏ ಕೋಲಾರಿ ಚಕ್ಡಿ ಕಿಲಾರಿ ಹೋರಿ ಎರಡು ಬಲು ಜೋಡ.
ಎದಕ್ಕೆ ತಮ್ಮ ಇವ?
ತಮ್ಮ ಮಸೀಮ್ನಾಳದ ಹೆಣ್ಣ, ಬಸವನ ಬಾಗೇವಾಡಿ ತಾಲೂಕ ಬಿಜಾಪುರ ಮಸೀಮ್ನಾಳದ ಒಂದು ಹೆಣ್ಣ,
ಹಾ ಹಾ ಹಾ,
ಬೆಳಗಾವಿ ಜಿಲ್ಲಾ ರಾಮದುರ್ಗ
ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕ ಸುಣ್ಣದ ಒಂದು ಗಂಡ, ಎರಡು ಕೂಡಿ ಏನ್ ಮಾಡ್ಯಾರ ಇಲ್ಲಿ ಕುಂಬಾರಿ ಊರಾಗ
ಗಂಡ ಏನ್ ಮಾಡ್ಯಾರು?
ಮದ್ವಿ ಮಾಡ್ಯಾರ. ಮದ್ವಿ
ಮದ್ವಿ ಮಾಡ್ಯಾರ.
ಹಾ
ಮದ್ವಿ ಮಾಡ್ಯಾರ ಕರೆ, ನೀವು ಹಗಲೆಲ್ಲ ಹಗಲೆಲ್ಲ ಕ್ವಶನ್ ಮಾಡಬ್ಯಾಡ್ರಿ.
ಹಾ, ಇಲ್ಲ,
ನಾ ಕೇಳಿದ್ರಷ್ಟಕ್ಕೆ ಹ್ಞೂ ಅನ್ನೋದು ಅಷ್ಟ ಹೇಳುದ.
ಹಾ, ಹೌದು,
ಲಗ್ನ ಮಾಡ್ಯಾರ, ಈ ಹುಡುಗಿನ ಹೋಗುದು ಹೆಂಗ ನನಗೆ ಹತ್ತೈತಿ.
ಹಾ,
ಹೋಗುದು ಕೇಳ್ತೀರಿ ನೋಡು, ಇಲ್ಲಿ ರಗಡ ಸರ್ಕಾರ ಜಾಲಿ ಬೆಳೆದಾವ, ಪೀಕ್ ಜಾಲಿ.
ಹೌದು ಹೌದು ಹೌದಲ್ಲ, ಕಡ್ಕೊಂಡ
ಹೌದಲ್ಲ? ಉದ್ದನು ಯಾರು ನಾ ಕಳ ಕಡ್ಕೊಳ್ಳೋದು, ಕಡ್ಕೊಂಡು ಅಡ್ಡ ತಿಡ್ಡ ಕಟ್ಟೋದು, ಹಿಂಗೆ ಉದ್ದದ್ ಕಟ್ಟೋದು, ಅಡ್ಡ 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 ಕಟ್ಟೋದು.
ಕಟ್ಟೆ.
ಕಟ್ಟಿತ್ತ ಗೊಂಜಾಳ ಕಣಿಕೆ ಐತೆ ಅಥವಾ ಜೋಳದ ಕಣಿಕೆ ಐತಿ, ನಾ ಏನು ನೋಡಿಲಿ ಕಡೆ.
ಹಾ ಹಾ ಹೌದು,
ನಮ್ಮ ಕಡೆ ಗೊಂಜಾಳ ಕಣಿಕೆ ಭಾಳ. ಒಂದ್ ಯಾರ ಕಡೆ ಒಂದ್ ಹೊರಿ ಕಣಕಿ ಇಸ್ಕೊಳ್ಳೋದು, ಇಸ್ಕೊಂಡ್ ನಾಲ್ಕು ಕಣಿ ಸಣ್ಣ ತಗೊಂಡು ಕಣಿಕೆ ಅದ್ರ ಮೇಲೆ ಹಾಕಿ ಅಡ್ಡ ತಿಡ್ಡ ಹಾರ್ಯಾರ್ಲಂಗೆ ಬಿಗೋದು.
ಹಾ ಹಾ
ಅದನ್ನ ಬಿಗದು ಅದ್ರ ಮೇಲೆ ಈಕಿನ ಮಣಗಿಸೋದು.
ಹಾ, ಮಣಗಿಸೆ.
ನಾವಿಬ್ರು ಅದೀವು, ಇನ್ನಿಬ್ರು ನಿಂತವ್ನ ಕರ್ಕೊಂಡು ಹೊತ್ಕೊಂಡು ಊರು ಹೊರಗೆ ಟೂರಿಸ್ಟ್ ಬಂದ್ಬಿಡುದು.
ಹಾ ಹಾ,
ಇದು ಒಯ್ಯೋದಿದು.
ಒಯ್ಯುದಿದ
ಇದು ಒಯ್ಯುದು ಹಿಂಗನ?
ಒಯ್ಯುದು.
ಹೌದು,
ಹೋಗೋ ಮರ ಕರ್ಕೊಂಡು ಹೋಗುದು ಹಂಗ?
ಕರ್ಕೊಂಡು ಹೋಗೋದಂದ್ರೆ ಈಗ ನೋಡು, ಒಂದ್ 2 ಲಕ್ಷ ರೂಪಾಯಿ ಲಕ್ಷ ರೂಪಾಯಿ ಕೊಟ್ಟು ಒಂದ್ ಸೈಕಲ್ ಮೋಟ್ರ್ ಬಂದೈತಿ.
ಹಾ. ಹೌದು.
ಹಿಂದೆ ಸೀಟ್ ತೆಳ್ಯಾಕ ಮುಕ್ಕಳಿಯರ, ಅದ್ರ ಮ್ಯಾಗ ಕರ್ಕೊಂಡು ನಿನ್ ದುಬ್ಬದ ಮ್ಯಾಗ ಎದಿ ಬೀಳ್ತೈತಿ.
ಹಾ. ಹಾ.
ಅದ್ರ ಮ್ಯಾಗ ಕರ್ಕೊಂಡು ಹೋಗಿ ಒಂದ್ ಗಾಳಿ ಹತ್ತತ್ಪ ಬ್ಯಾಡ ಅಂದ್ರೆ ಕಾರ್ ಗಾಡಿ ಬಂದವ ಮಿನ್ನ ಮಿನ್ನ ಕಾರ್ ಗಾಡಿ ಕುಂಡ್ರಿಸಿ ಒಂದ್ ಗ್ಲಾಸ್ ಲಾಕ್ ಮಾಡ್ಕೊಂಡು ಮಾತಾಡ್ಕೋತ ಹೋಗಿ ಒಂದ್.
ಹಾ ಹಾ ಹಾ
ಅದು ಬ್ಯಾಡ ಅಂದ್ರೆ ಟ್ರ್ಯಾಕ್ಟರ್ ಬಂದಾವ.
ಹಾ
ಅದ್ರ ದಡಕಿನ ಒಟ್ಟ ದುಡುಕಿನ ಒಟ್ಟ
ಮುಂದೆ ಡಬ್ಬಿ ಹಿಂದೆ ಟೇಲರ, ಹಿಂದೆ ಟೇಲರ್ದಾಗ ಕುಂಡ್ರಿಸಿ ಹೊಡ್ಕೊಂಡು ನೀವು ಊರ್ ಮಟ್ಟ ಅಲ್ಲಿ ಹೋಗಿ ನೀ ಬೇಕಾದಂಗ ಚಿಮಟೆ ಬಸ್ ಬ್ಯಾತಾನ ಸುಮ್ಮ ಕೋತಾಳ, ಅದ್ರಾಗ ಕರ್ಕೊಂಡು ಹೋಗು.
ಹಾ ಹಾ. ಹಗೋ ಮರ ಇದು ಬ್ಯಾಡಪ್ಪ, ನಾ ಕರ್ಕೋದಕ್ಕ ನೋಡ್ಲ.
ಒಯ್ ಒಯ್ ಒಯ್.
ಕೋಲಾರಿ ಚಕ್ಕಡಿ ಕಿಲಾರಿ ಹೋರಿ, ಕೋಲಾರ ಚಕ್ಡಿ ಕಿಲಾರಿ ಹೋರಿ ಎರಡು
ಚಕ್ಡಿ ಕಿಲಾರಿ ಹೋರಿ ಎರಡು ಬಲು ಜೋಡ
ಏ ದೌಡ ಹತ್ತ ಚಕಡಿಯ ಮ್ಯಾಲ ಹಗನ ಮಾಡಬ್ಯಾಡ.
ಚಕಡಿಯ ಮ್ಯಾಲ
ಮುಸುಕ ಹಾಕಿ ವಾರಿ ಗಣ್ಣೇಲೆ ಗಂಡನ ನೋಡಬ್ಯಾಡ.
ಗಂಡನ ನೋಡ
ಹೇ ಮೋಹಂದೇನ ಗತಿ ಅಂದೋ, ಮೋಹಂದೇನ ಗತಿ ಅಂದೋ ಮಾದೇವ್ರ ಕೊಂಡಾಡ.
ದೇನಾಗ ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡಾಡ ತವರ ಮಣಿಯ ಮಸಿನಾಳ ಊರ
ಅವರ ಮಣಿಯ ಬಾಳಿಯ ಗೇರಿ ಮರುತಾನಿ ಬೀಡು, ಭಕ್ತಿಲಿಂದ ಗಂಡನ ಮಣಿ
ಕೊಂಡಾಡ.
ಏ ತವರ ಮಣಿಯ ಮಸಿಮನಾಳ ಊರ, ತವರ ಮಣಿಯ ಮಸಿಮನಾಳ ಊರ ಮರ್ತಾನಿ ಬೇಡ.
ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡಾಡ.
ಅವರ ಮಣಿಯ ಮಸಿಮ್ನಾಳ ಊರ ಮರುತಾನಿ ಬೀಡು, ಭಕ್ತಿಲಿಂದ ಗಂಡನ ಮಣಿ
ಕೊಂಡಾಡ.
ಏ ಗಂಡನ ಮನೆಗೆ ಹೋಗಿ ನೆಂತ ಊಟ ಬಿಡಬ್ಯಾಡ.
ಅಂತ ಊಟ ಬಿಡಬ್ಯಾಡ
ಹೊತ್ತ ಮುನಿಗೆ ಕತ್ತಲಾತೋ ಹಾಸಿಗೆ ಮಾಡದೌಡ.
ಹೀಗೆ ಮಾಡದೌಡ
ಏ ದೇವರ ಕೋಲ್ಯಾಗ ದೀಪ ಹಚ್ಚ ಕತ್ತಲ ಇಡಬ್ಯಾಡ. ಗಂಡ ಬೋಪ ಭರ್ತನ ಒಳಗ, ಗಂಡ ಬೋಪ ಭರ್ತನ ಒಳಗ ನಿದ್ದೆ ಮಾಡಬ್ಯಾಡ.
ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡಾಡ.
ಅವರ ಮಣಿಯ ಬಾಳಿಯ ಗೇರಿ ಮರುತಾನಿ ಬೀಡು, ಭಕ್ತಿಲಿಂದ ಗಂಡನ ಮಣಿ
ತವರ ಮಣಿಯ ಕೊಂಡಾಡ.
ಗಂಡನ ಮನೆಗೆ ಹೋಗಿನಂತ ಊಟ ಬಿಡಬೇಡ.
ಹೌದು.
ಹೊತ್ತ ಮುಣುಗಿ ಕತ್ತಲಾತು ಹಾಸಿಗೆ ಮಾಡದೌಡ.
ಹಾಸಿಗೆ ಮಾಡದೌಡ. ಹೌದು.
ದೇವರ ಕೋಲ್ಯಾಗ ದೀಪ ಹಚ್ಚ ಕತ್ತಲ ಇಡಬ್ಯಾಡ.
ಕತ್ತಲ ಇಡಬ್ಯಾಡ,
ಗಂಡ ಭೂಪ ಬಡತನ ಒಳಗ ನಿದ್ದೆ ಮಾಡಬೇಡ.
ಮಾಡಬೇಡ. ಎಂತ ಗಂಡ ಬರ್ತಾನ, ಮಾಡೋದು ಮಾಡಾಕತ್ತಾನ.
ಅವ ಏನ್ ಮಾಡ್ತಾನ? ಎಂತ ಹಾಸಿಗೆ ಹಾಸ್ತಿ, ಎಂತ ದೇವರ ಕೋಲಿ ಎಂತ ದೀಪ ಹಚ್ಚಬೇಕ, ಎಂತ ಗಂಡ ಬರ್ತಾನ, ಅವ್ ಬಂದ್ ಏನ್ ಮಾಡ್ತಾನ?
ಹೌದು. ಹೌದು. ಏನ್ ಮಾಡಾಕತ್ತಾನ
ಏ ಶೇಖು ಮಾಸ್ತರ್ ಈಗಾರ ಬಂದ್ ಕುಂಡ್ರು ಇಲ್ಲಿ ಸ್ಟೇಜಿನ ಮ್ಯಾಗ.
ಅವ್ ಚಟ ಬಿದ್ದಾವ್ರಿ.
ಆಗಲೇ ಜಿಗಿಜೋದ್ ಬಂದಿ, ನಾನು ಸ್ವಲ್ಪ ನೀವು ಬೆಲ್ಲ ಕೊಡ್ಬೇಕಂತ ಬಾಯಿ ತೋತ ಎತ್ತಿ ಇಲ್ಲಿ.
ಏನ್ ಅವ್ರ ಬೆಲ್ಲನು ಬೇಡ, ಅವ್ರು ಬೇಡ, ಅಲ್ಲೇ ಹೋಗ್ಲತ್ತಾಗ.
ಏ ನಾ ಕೊಡ್ತೀನಿ, ಅವ್ರ ಬೆಲ್ಲ ಇಸ್ಕೊಳಂಗಿಲ್ಲ, ನಾ ಕೊಡ್ತೀನಿ ಬೆಲ್ಲ ಆಕಿಗೆ ಅಂತ ಹೇಳಿ.
ಹಾ ಹಾ ಹಾ
ಅದಕ್ಕೆ
ಅಂದ್ರ ದೇವ್ರ ಕೋಲಿ ಎಂತ ಅದು, ಎಂತ ಗಂಡ ಬರ್ತಾನ, ಏನ್ ಮಾಡ್ತಾನ ನೋಡು, ಏನ್ ಹೇಳ್ತಾಳ.
ಹಾ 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 ಹೌದು. ಹೇಳ್ತಾಳ. ತವರ ಮನೆಯ ಬಾಳಿಯಗೇರಿ, ತವರ ಮನೆಯ ಬಾಳಿಯಗೇರಿ ಮರತನಿ ಬೇಡ.
ನೀ ಬೇಡ ಭಕ್ತಿಯಲ್ಲಿಂದ ಗಂಡನ ಮನೆ ಕೊಂಡಾಡ. ಅವರ ಮನೆಯ ಮಸಿಬನಾಳ
ತವರ ಮನೆಯ ಮಸುಬ್ನಾಳ ಊರ ಮರುತಾನಿಯ ಬೀಡ ಭಕ್ತಿಯಿಂದ ಗಂಡನ ಮನಿಕೋ.
ಬೇಡ, ಭಕ್ತಿಯಲ್ಲಿಂದ ಗಂಡನ ಮನೆ ಕೊಂಡಾಡ.
ಹೇ ಬೆಲ್ಲ ಬೆತನ ನಾಗೋಲ್ಯಾತ ಮುಂಜಾನೆ ದೌಡ.
ನಾಗೋಲ್ಯಾತು ಮುಂಜಾನೇಳ ದೌಡ
ಹೊಸ ಕುಬಸ ಹರ್ಕೊಂಡ ಬಿದ್ದಿ ಆದಿತ ಬಲು ಕೇಡ.
ಹರ್ಕೊಂಡ ಬಿದ್ದಿ ಆದಿತ ಬಲು ಕೇಡ.
ಏ ಕುಬಸದಾಗ ಕೂಣ ಕೆಳತನ ಮರ್ತ ಬಿಡ ಬ್ಯಾಡ.
ಮರ್ತ ಬಿಡಬ್ಯಾಡ.
ಹೇ ಮೂರು ಮೂಲಿ ಆಕಾರ ಗಂಡ ಅರ್ಬಿ, ಮೂರು ಮೂಲಿ ಆಕಾರ ಗಂಡ ಅರ್ಬಿ ಬಗಲೆತ್ತಿ ನೋಡ.
ಮೂಲಿ ಆಕಾರ ಗಂಡ ಮೂಲಿ ಆಕಾರ ಪಗಲೆತ್ತಿ ನೋಡ, ಭಕ್ತಿಯಲ್ಲಿಂದ ಗಂಡನ ಮನೆ ಕೊಂಡಾಡ. ತವರ ಮನೆಯ ಬಾಳಿಗೇರಿ ಮರ್ತ ನೀ ಬೇಡ, ಭಕ್ತಿಯಲ್ಲಿಂದ ಗಂಡನ ಮನೆ ಕೊಂಡಾಡ.
ಅವರ ಮನೆಯ ಬಾಳಿಯ ಗೇರಿ ಮರುತಾನಿಯ ಬೀಡ ಭಕ್ತಿಯಿಂದ ಗಂಡನ ಮನಿಕೋ.
ಏ ತವರ ಮನೆಯ ಮಸಿಮನಾಳ ಊರ, ತವರ ಮನೆಯ ಮಸಿಮನಾಳ ಊರ ಮರತನಿ ಬೇಡ.
ಭಕ್ತಿಯಲ್ಲಿಂದ ಗಂಡನ ಮನೆ ಕೊಂಡಾಡ. ತವರ ಮನೆಯ ಬಾಳ
ತವರ ಮನೆಯ ಮಸುಬ್ನಾಳ ಊರ ಮರುತಾನಿ ಬೀಡ ಭಕ್ತಿಯಿಂದ ಗಂಡನ ಮನಿಕೋ.
ಗಂಡನ ಮನೆ ಕೊಂಡಾಡ.
ಏ ಕುಬಸದಾಗ ಗಂಡರಿವ್ಯಾಕ ಒಡದೇಳ ದೌಡ.
ಒಳದೇಳ
ಎಲ್ಲೇ?
ಕುಬಸದಾಗ
ಹಾ ಹಾ ಗಂಡರ್ ಬ್ಯಾಕ ಎಲ್ಲೈತಿ?
ಹೌದು ಬಗಲಾಗ
ಯಾಕ ಅಲ್ಲೇ ಯಾಕೆ ಹಚ್ಚಿರು?
ಬರ್ತಾರ, ಬಂದ್ ಹೇಳ್ತಾಳ.
ಅಲ್ಲ, ಎದೆ ಮೇಲೆ ರಗಡ್ ಜಾಗ ಇತ್ತು, ದುಬ್ದ ರಗಡ್ ಜಾಗ ಇತ್ತು, ಅದ ಬಗಲ್ ಮ್ಯಾಲ ತೋಳ್ ಮೇಲೆ ರಗಡ್ ಜಾಗ ಇತ್ತು.
ಹೌದು,
ಅಂದ್ರ
ಹಿಂದೂ ಇತ್ತು ಮುಂದೂ ಇತ್ತು, ಬಗಲಾಗ ಯಾಕೆ ಹಚ್ಚಿರ ಅಂತ ಕೇಳ್ತೀಯ
ಹಾ, ಅಲ್ಲೇ ಯಾಕೆ ಹಚ್ಚಿರ ಮರಿಗೆ? ಅದು ತ್ರಿಕೋನ ಮಾಡಿ ಹಚ್ಚಾರ.
ನೋಡು.
ಹಾ ಹಾ,
ಹಾ
ಒಂದ್ ಕಟ್ಗಿ ಕುಬಸ ನಾವು ಶೇರ್ಜಿ ಅಂಗಡಿ ತರಾಕ್ ಹೋದ್ರೆ ಏನ್ ಮಾಡ್ತಾನ ಶೇರ್ಜಿ?
ಏನ್ ಮಾಡ್ತಾನು?
ಚಕ್ಕ ಚೌಕ ಹೊರ್ತಾನ.
ಹೌದು, ಚಕ್ ಚೌಕ್ ಮಾಪ್ ಮಾಡಿ ಒಂದ್ ಕಟ್ಟಿಗೆ ಹೊಡ್ತಾನ.
ನಮಗ ಕೊಡೋ ಹೆಂಗ್ ಮಾಡ್ತಾನ, ತ್ರಿಕೋನ ಮಾಡಿಸಿ ಕೊಡ್ತಾನ ಶೇರ್ಜಿ.
ಹೌದು ಹೌದು
ಹೌದು ಹೌದು.
ಅದನ್ನ ಹೋದ ನಮ್ಮ ಚಿಂಪಿಗೆ ಅನ್ನತಿಲ್ಲ, ಹೋದ ಹಾಕಾಕ್ ಹಾಕಾಳೈಕಿ.
ಹೌದು,
ಅವೇನ್ ಮಾಡ್ತಾನು?
ತ್ರಿಕೋಣ ಕತ್ತರಿಸ್ತಾನು.
ನೀ ಹೆಂಗ್ ಮಾಪ್ ತಗೋತಾನೆ ಎಲ್ಲ ತೋಳ್
ಮೇಯಾಗೆಲ್ಲ ಮಾಪ್ ತಗೋತಾನ,
ಹೌದು.
ಎದೆ ಕೊಳಪಟ್ಟಿ ಎಲ್ಲ ಮಾಪ್ ತಗೋತಾನ, ಬಗಲಾಗ ತ್ರಿಕೋನ ಮಡ್ಚ್ಕೋ ಕತ್ತರಿಸ್ತಾನ.
ಬಗಲಾಗ ತಿರ್ಕೊಂಡ್ ಇರ್ತಾನ.
ಅಲ್ಲೇ ಯಾಕೆ ಕತ್ತರಿಸ್ತಾನ ನಾ ಕೇಳಕತ್ತಾನ.
ಹೇಳ್ತಾರ ಶಾನ್ಯಾರ್ದಾರ.
ಯಾರ್ಯಾರ್ದಾರ ಅಲ್ಲೇ ಯಾಕೆ ಬಂತದ?
ಹೌದೌದು ಹೌದೌದು.
ರಗಡ್ ಎದೆ ಮೇಲೆ ದುಬ್ಬದ ಮೇಲೆ ಜಾಗ ಐತ್ಲ, ಅಲ್ಲಿ ತ್ರಿಕೋನ ಮಡ್ಚಿ ಹಚ್ಬೇಕಾಗಿತ್ತು ಹೇಳ್ತಾರ.
ಹಾ ಹಾ. ಹೇ ಕುಬಸದಾಗ ಗಂಡರಿ ಬ್ಯಾಕ ಒಡದ್ ಹೇಳದೌಡ, ತರ್ಕ ಮಾಡಿ ಕುಂತ ದೈವಾಕ ಉತ್ತರ ಹೇಳಿ.
ಕುಂತ ದೈವಾಕ ಉತ್ತರ ಹೇಳಿ ಹಾಡ
ಏ ಮುನೋಳು ಶನಿ ಪದ ಮಾಡಿ ಹೇಳ್ಯಾಣ ನಾಗೇಶ್ ಅವ್ರ
ಪದ ಮಾಡಿ ಹೇಳ್ಯಾಣ ನಾಗೇಶ್ ಅವರ ತೋಡ.
ಏ ಸುಳ್ಳ ಪಳ್ಳ ಹೇಳಿದಾರ, ಸುಳ್ಳ ಪಳ್ಳ ಹೇಳಿದಾರ ಬಿಡಾಕಿಲ್ಲ ನೋಡ.
ಅಳ್ಳ ಹೇಳಿದಾರ ಸುಳ್ಳ ಪಳ್ಳ ಹೇಳಿದಾರ ಬಿಡಾಕಿಲ್ಲ ನೋಡ. ಭಕ್ತಿಲೆಂದ ಗಂಡನ ಮಣೆ ಕೊಂಡಾಡ. ಅವರ ಮನೆಯ ಬಾಳಿಗೇರಿ ಬೇಡ.
ಅವರ ಮನೆಯ ಬಾಳಿಯ ಗೇರಿ ಮರ್ತನಿಯ ಬೀಡ, ಭಕ್ತಿಲಿಂದ ಗಂಡನ ಮಣಿಕೋ.
ಭಕ್ತಿಲೆಂದ ಗಂಡನ ಮನೆ ಕೊಂಡಾಡ.
ಏ ತವರ ಮಣಿಯ ಬಾಳಿಯ ಗೇರಿ ಮರತನಿ ಬೀಡ, ಭಕ್ತಿಲಿಂದ ಗಂಡನ ಮನೆ ಕೊಂಡಾಡ.
ಭಕ್ತಿಯಲೆಂದ ಗಂಡನ ಮನೆ ಕೊಂಡಾಡ. ಅವರ.
ತವರ ಮಣಿಯ ಬಾಳಿಯ ಗೇರಿ ಮರತಾನಿ ಬೀಡ, ಭಕ್ತಿಲಿಂದ ಗಂಡನ ಮನೆ ಕೊಂಡ.
ಮಕ್ಕೊಂಡ್ರಿ.